ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರನ್ನ ಹತ್ಯೆ ಮಾಡಿದ್ದ ಉಗ್ರರನ್ನ ಸದೆಬಡಿಯಲು ಭಾರತ ಸರ್ಕಾರ ಇದೀಗ ಸಿದ್ಧವಾಗಿದೆ. ಇದೇ ದಾಳಿಯಲ್ಲಿ ಸಿರ್ಸಿಯ ಕುಟುಂಬವೊಂದು ಸ್ವಲ್ಪದರಲ್ಲೇ ತಪ್ಪಿಸಿಕೊಂಡು ಬಂದಿದೆ. ಉಗ್ರರ ದಾಳಿಯನ್ನ ಕಣ್ಣಾರೆ ಕಂಡ ಆ ಭಯಾನಕ ಘಟನೆಯನ್ನ ಶಿರ್ಸಿಯ ಪ್ರದೀಪ್ ಕುಟುಂಬದವರು ವಿವರಿಸಿದ್ದಾರೆ. ಸಿರ್ಸಿಯ ಪ್ರದೀಪ್ ಹೆಗಡೆ ಕುಟುಂಬ ಏಪ್ರಿಲ್ ಇಪ್ಪತ್ತೊಂದರಂದು ಪತ್ನಿ ಶುಭ ಮತ್ತು ಮಗ ಸಿದ್ಧಾಂತನ ಜೊತೆ ಜಮ್ಮು ಕಾಶ್ಮೀರದ ಪ್ರವಾಸಕ್ಕೆ ತೆರಳಿದ್ರು.
ನಾವು ಆ್ಯಸ್ ಅ ಟೂರಿಸ್ಟ್ ಹೋಗಿದ್ವಿ. ಆ, ನಾವು ಇಪ್ಪತ್ತೊಂದಕ್ಕೆ ಕಾಶ್ಮೀರ ಶ್ರೀನಗರಕ್ಕೆ ಹೋದವರು, ಇಪ್ಪತ್ತೆರಡಕ್ಕೆ ಪೆಹಲ್ಗಾಮ್ ಹೋಗಿದ್ವಿ. ಆ ಪ್ಲೇಸ್ನಲ್ಲಿ ನಾವು ಆ ಸಂದರ್ಭದಲ್ಲಿ ಇದ್ವಿ. ಮೇಲ್ಗಡೆನೆ ಅದು ಸೆವೆನ್ ಕಿಲೋಮೀಟರ್ಸ್ ಆಗುತ್ತೆ ಕೆಳಗಡೆಯಿಂದ ಬೇಸ್ ಕ್ಯಾಂಪಿಂದ.
ಹಾಂ
ಅಲ್ಲಿ ಮೇಲ್ಗಡೆ ಇದ್ದಾಗ ನಾವು ಸುಮಾರು ಹನ್ನೊಂದು ಹನ್ನೊಂದು ಕಾಲಿಗೆ ಹೋಗಿದ್ವಿ.
ಹಾಂ
ಇನ್ಸಿಡೆಂಟ್ ಆಗಿರೋದು ಅರೌಂಡ್ ಎರಡು ಗಂಟೆ ಇರ್ಬೋದು, ಒಂದು ಸ್ವಲ್ಪ ಹತ್ತು ನಿಮಿಷ ಹೆಚ್ಚು ಕಡಿಮೆ.
ಮಧ್ಯಾಹ್ನ ಮಧ್ಯಾಹ್ನ
ಮಧ್ಯಾಹ್ನ ಎರಡು ಗಂಟೆ ಹೊತ್ತಿಗೆ ಆಗಿದೆ.
ಹಾಂ ನೀವು ಯಾರ್ಯಾರು ಹೋಗಿದ್ರಿ ಸರ್?
ನಾವೊಂದು ಆ ಶೂಟೌಟ್ ಸ್ಟಾರ್ಟ್ ಆಗಿ ನಾನು, ಇವನು, ನನ್ನ ವೈಫ್, ಮೂರು ಜನ ಹೋಗಿದ್ವಿ.
ಮೂರು ಜನ ಹೋಗಿ.
ಮೂರು ಜನ ಹೋಗಿದ್ವಿ.
ಹಾಂ
ಅಲ್ಲಿ ಏಳು ಕಿಲೋಮೀಟರ್ ನಾವು ಕುದುರೆಯಲ್ಲಿ ಹೋಗ್ಬೇಕು, ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು. ಅದು ತುಂಬಾ ಸ್ಟೀಪ್ ಬೆಟ್ಟ ಅದು.
ಹಾಂ ಹಾಂ
ಅಲ್ಲಿ ಮೇಲೆ ಹೋಗಿದಾಗ ಆಮೇಲೆ ಆರಾಮಾಗಿ ಓಡಾಡಿ, ಅವಾಗೆಲ್ಲ ಶಾಂತವಾಗೇ ಇತ್ತು, ಸಹಜ ಸ್ಥಿತಿ.
ಹ್ಞೂ
ತುಂಬಾ ಸಾವಿರಾರು ಜನ ಇದ್ರು.
ಹ್ಞೂ
ಸೊ ಫೋಟೋ ಎಲ್ಲ ತೆಕ್ಕೊಂಡು ಓಡಾಡ್ಕೊಂಡು ಖುಷಿಯಲ್ಲಿದ್ವು ಎಲ್ಲ. ಆಮೇಲೆ ತಿಂಡಿ ತಿನ್ನೋಣ ಅಂತ ಒಂದು ಅಲ್ಲಿ
ಸೊ ಆ ಸಂದರ್ಭದಲ್ಲಿ ನಿಮ್ಮ ಕಣ್ಣಿಗೆ ಸುಮಾರು ಎಷ್ಟು ಜನ ಕಾಣ್ತಿದ್ರು ಪ್ರವಾಸಿಗರು?
ಒಂದು ಸುಮಾರು ಸಾವಿರದ ಮೇಲೆ ಜನ ಇದ್ರು, ಸಾವಿರಾರು ಜನ ಇದ್ರು.
ಸಾವಿರ ಜನ ಮೇಲೆ.
ತುಂಬಾ ವಿಶಾಲವಾದ ಜಾಗ, ಒಂದು ಮುಕ್ಕಾಲು ಕಿಲೋಮೀಟರ್ ರೇಡಿಯಸ್ ಆ ಥರ ಅಷ್ಟು ದೊಡ್ಡದಾದ ಜಾಗ.
ಹಾಂ
ಸೊ ತುಂಬಾ ಜನ ಇದ್ರು, ಎಲ್ಲ ಕಡೆ ಸ್ಪ್ರೆಡ್ ಆಗಿದ್ರು, ತುಂಬಾ ಜನ ಇದ್ರು.
ಹಾಂ ಹಾಂ ಹಾಂ
ಆ ಓಡಾಡ್ಕೊಂಡು ನಾವು ಫೋಟೋ ಎಲ್ಲ ತೆಕ್ಕೊಂಡು ತಿಂಡಿ ತಿನ್ನೋಣ ಅಂತ ಬಂದು ಕೂತಿದ್ದೀವಿ.
ಹಾಂ
ಆಗ ಸ್ವಲ್ಪ ಕೆಳಗಡೆ ಸೈಡಲ್ಲಿ
ಅಂದ್ರೆ ತಿಂಡಿ ತಿನ್ಲಿಕ್ಕೆ ಅಂಗಡಿ ಯಾವ ಟೈಪ್ ಸಿಸ್ಟಮ್ ಇದೆ? ಅಂಗಡಿ, ಹೋಟೆಲ್ಲು?
ಅಲ್ಲಿ ಆ ಥರ ನಾರ್ಮಲ್ ಈ ನಮ್ಮ ಜಾತ್ರೆಗಳಲ್ಲಿ ಬಂದಂಗೆ ಟೆಂಪ್ರವರಿ ಅಂಗಡಿಗಳು.
ಹಾಂ, ಆ ಟೈಪ್, ಎಸ್, ಟೆಂಪ್ರವರಿ. ಹಾಂ,
ಸೊ ಯಾವುದು ಪರ್ಮನೆಂಟ್ ಎಸ್ಟಾಬ್ಲಿಷ್ಮೆಂಟ್ ಇಲ್ಲ ಅಲ್ಲಿ.
ರೈಟ್.
ಅವರೆಲ್ಲ ಕೆಳಗಡೆಯಿಂದನೇ ತಗೊಂಡ್ ಬರೋದೇ ಇದೆ.
ಹಾಂ
ಅಲ್ಲಿ ಸುಮ್ಮನೆ ನಾರ್ಮಲ್ ಸ್ವಲ್ಪ ಒಂದೆರಡು ಐಟಮ್ ತಿಂಡಿಗಳು, ಟೀ ಕಾಫಿ ಆ ಥರ ಅಷ್ಟೇ ಸಿಗೋದು.
ಹಾಂ
ಸೊ ಅಲ್ಲಿ ನಾವು ತಿಂಡಿ ತಿಂದು ಕೂತಿದ್ದೀವಿ. ಅಷ್ಟೊತ್ತಿಗೆ ಕೆಳಗಡೆ ಪಟಾಕಿ ಥರ ಎರಡು ಸೌಂಡ್ ಬಂತು.
ಸೌಂಡ್ ಬಂತು. ಹಾಂ,
ಅದು ನೋಡ್ರೆ ಫೈರಿಂಗ್ ಅದು ಆ್ಯಕ್ಚುಲಿ. ಅವರು ಕೇಳಿದಾಗ ಲೋಕಲೈಟ್ಸು, ಇಲ್ಲ ಅದು ಪಟಾಕಿ, ನೀವು ಹೆ ಹಾ ಸೌಂಡ್ ಏನು ಅಂತ ಕೇಳಿದೀವಿ.
ನೀವು ಕೇಳಿದ್ರಿ ಎದ್ರ ಸೌಂಡ್ ಅಂತ ಕೇಳಿದ್ರಿ? ಕೇಳಿದ್ರಿ. ಹಾಂ
ಅವರು ಪಟಾಕಾಯೇ ಆ ಆರಾಮ್ ಸೆ ಕಾವು ಅಂತ ಆ ಥರ ಲೋಕಲ್ ಆಗಿ ಅವ್ರು ಹೇಳಿದ್ರು. ಅವ್ರಿಗೆ ಮೇ ಬಿ ಗೊತ್ತಿತ್ತೋ ಏನೋ, ಗೊತ್ತಿರ್ಲಬಹುದು ಬಿಡಿ.
ಹಾಂ
ಸೊ ನಾವು ಹೌದೇನೋ ಇರ್ದಿರ್ಬೋದೇನೋ, ಏನೋ ಪಟಾಕಿ ಹೊಡಿತಾರೇನೋ ಅಂತ ಡೈಲಿ ಅಂತ ಅಂದ್ಕೊಂಡು ನಾವು ತಿಂತಾ ಇದ್ವಿ.
ಹ್ಞೂ
ಟೀ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಗ ನಾವು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮೊದಲು ಎಲ್ಲಿ ಫೋಟೋ ತೆಗಿತಿದ್ವೋ ಅದೇ ಜಾಗದಿಂದ ಎರಡು ಜನ ಎಂಟ್ರಿ ಆದ್ರು.
ಹಾಂ
ಅಂದ್ರೆ ಕೆಳಗಡೆ ಆಲ್ರೆಡಿ ಫೈರಿಂಗ್ ಸ್ವಲ್ಪ ಜೋರಾಗಿ ಸ್ಟಾರ್ಟ್ ಆಯ್ತು.
ಅಲ್ಲ, ಎಂಟ್ರಿ ನೀವು ನೋಡಿದ್ರಿ, ಹೆಂಗಿದ್ರು ಹೆಂಗಿದ್ರು ಸರ್ ಅವ್ರು ಫುಲ್ಲು?
ಹಾ, ಅವ್ರು ಹೆಂಗಿದ್ರು ಅಂದ್ರೆ ಗೊತ್ತಾಗಲ್ಲ. ತುಂಬಾ ಅಲ್ಲಿ ಟಿಪಿಕಲ್ ಕಾಶ್ಮೀರಿ ಡ್ರೆಸ್ಸು, ಅಂದ್ರೆ ಲಾಂಗ್ ಡ್ರೆಸ್ಸು ಮತ್ತೆ ಶಾಲು.
ಹಾಂ, ಅಂದರೆ ಮಿಲ್ಟ್ರಿ ಟೈಪ್ ಹಂಗೇನಾದರು?
ಇಲ್ಲ, ಯೂನಿಫಾರ್ಮ್ ಏನೋ ಶಾಲ್ ಹೊದ್ಕೊಂಡಿದ್ರು. ಸೊ ಹಾಗಾಗಿ ನಮಗೆ ಮುಖ ಇಲ್ಲ, ಮುಖ ಸ್ವಲ್ಪ ಕವರ್ಡ್ ಆ ಥರನೇ.
ಹಾಂ, ಮುಖ ಕಾಣ್ತಿತ್ತ ಒಂಥರ ಫಿಲ್ಮ್ದಲ್ಲಿ ಬಂದಂಗೆ? ಹಾಂ
ಹಾ, ಮುಖ ಕವರ್ಡ್, ಶಾಲ್ ಹೊದ್ಕೊಂಡಿದ್ರು ಅವ್ರು. ಮುಖಕ್ಕೆ ತಲೆಯಿಂದ ಕೆಳವರೆ ದೊಡ್ಡ ಉದ್ದ ಶಾಲು, ಅಂದ್ರೆ ಟಿಪಿಕಲ್ ಕಾಶ್ಮೀರಿ ಡ್ರೆಸ್ ಅಲ್ಲೇ ಇದ್ದಾರೆ ಅವರು.
ಹಾಂ
ಸೊ ಅಷ್ಟು ಮತ್ತೆ ಪರ್ಫೆಕ್ಟ್ ಆಗಿ ನೋಡೋ ಆ ಸಂದರ್ಭನೂ ಇಲ್ಲ ನಮಗೆ.
ನೋಡ್ಲಿಕ್ಕೆ ಆಗಲಿಲ್ಲ. ಹಾಂ ಅವ್ರು ಅಟ್ಯಾಕ್ ಮಾಡ್ತಾರ ಗೊತ್ತಾಗ್ಬಿಡುತ್ತೆ ನಿಮಗೆ.
ಆ ಟೆನ್ಷನ್. ಹಾ, ನಮ್ಗೆ ಶೂಟ್ ಮಾಡ್ತಾ ಬಂದ್ರು. ನಾವು ಇನಿಷಿಯಲಿ ಏನು ಅಂತ ಅರ್ಥನೇ ಆಗಿಲ್ಲ. ಒಂದು ಶೂಟ್ ಮಾಡ್ತಾ ಓಡ್ ಬಂದ್ರು.
ಶೂಟ್ ಮಾಡ್ತಾ ಬಂದ್ರು ಜನರಿಗೆ, ನೀವು ನೋಡಿದ್ರಿ ಅದು ಶೂಟ್ ಮಾಡಿ?
ಹೌದು, ಶೂಟ್ ಮಾಡ್ತಾ ಬಂದಿದ್ದಾರೆ, ರ್ಯಾಂಡಮ್ ಆಗಿ ಶೂಟ್ ಮಾಡ್ತಾ ಬಂದಿದ್ದಾರೆ ಫಸ್ಟು.
ಹಾಂ ಹಾಂ ಹಾಂ
ಆಮೇಲೆ ಒಬ್ಬನಂತೂ ಸುಮಾರು ನೂರು ಫೂಟ್, ನೂರು ಎಪ್ಪತ್ತೈದು ನೂರು ಫೂಟ್ ಹತ್ತಿರದಲ್ಲೇ ಇದ್ದಾನೆ.
ಹಾಂ
ಅವನು ಶೂಟ್ ಮಾಡಿದ್ದು ಒಂದು ಬುಲೆಟ್ ನನ್ನ ವೈಫ್ ಕಿವಿ ಪಕ್ಕದಲ್ಲಿ ಒಂದು ಎರಡು ಮೂರು ಇಂಚ್ ಪಕ್ಕದಲ್ಲೇ ಒಂದು ಬುಲೆಟ್ ಪಾಸ್ ಆಗಿದೆ.
ಹಾಂ ಹಾಂ ನಿಮ್ಮ ಮನೆಯವ್ರ ಹೆಸರೇನು?
ನಾವು ಅಲ್ಲಿ ಮಲಗಿದ್ದಾಗ, ಶುಭ ಹೆಗಡೆ ಅಂತ.
ಶುಭ ಹೆಗಡೆ. ಹಾಂ
ನಾವು ಮಲಗಿದ್ದಾಗ ಅಂದ್ರೆ ಎಲ್ಲ ಅಲ್ಲೇ ನೆಲಕ್ಕೆ ಮಲಗಿದ್ದೀವಿ ಸೇಫ್ ಆಗೋಣ ಅಂತ.
ಹಾಂ ಹಾಂ
ಆಗ ಒಂದು ಬುಲೆಟ್ ಹತ್ತಿರದಲ್ಲೇ ಪಾಸ್ ಆಗಿದೆ. ನಾವು ಆವಾಗ ಆಲ್ಮೋಸ್ಟ್ ಓಕೆ ನಾವು ಬದುಕಲ್ಲ ಅನ್ನೋ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದೀವಿ, ಮಲಗಿದ್ವಿ.
ಹಾಂ
ಆಗ ಅಲ್ಲಿ ಅವನು ಆ ಕಡೆ ಟರ್ನ್ ಆಗಿದ್ದಾನೆ ಅನ್ಸುತ್ತೆ ಆ ಸಂದರ್ಭದಲ್ಲಿ. ಆಗ ಲೋಕಲೈಟ್ಸು ಗೇಟ್ ಗೇಟ್ ಹತ್ರನೇ ಇತ್ತು.
ನಿಮ್ಮ ಮಕ್ಕ ಎಲ್ಲ ಕೆಳ ಮಾಡಿ ಮಲ್ಕೊಬಿಟ್ರಿ ಮೂರು ಜನ.
ಹಾ, ಎಲ್ಲ ಮುಖ ಮಾಡಿ ಮಲಗಿದೀವಿ.
ನಿಮ್ಮ ಜೊತೆಗೆ ಅಕ್ಕ ಜನ ಅವರು ಕೂಡ ಎಲ್ಲರೂ ಮಲ್ಕೊಂಬಿಟ್ರು.
ತುಂಬಾ ಜನ ಇದ್ದಾರೆ ಅಲ್ಲಿ, ಸುಮಾರು ನೂರಾರು ಜನ ಇದ್ರು, ಎಲ್ಲರೂ ಮಲಗಿದ್ದಾರೆ ಆ ಸಂದರ್ಭದಲ್ಲಿ.
ಹಾಂ ಹಾಂ
ಆ ಕಡೆ ಆಗ ಲೋಕಲೈಟ್ಸು ಎಲ್ಲ ಕಿರ್ಚ್ತಾ ಇದ್ರು, ಗೇಟ್ ಹತ್ರ ಓಡಿ, ಗೇಟ್ ಹತ್ರ ಓಡಿ ಅಂತ.
ಹಾಂ ಹಾಂ
ಗೇಟ್ ನಮ್ಗೆ ಒಂದು ನೂರ್ ನೂರೈವತ್ತು ಫೂಟ್ ದೂರದಲ್ಲೇ ಹತ್ರ ಇತ್ತು ಲಕ್ಕಿಲಿ.
ದೂರ. ಹಾಂ ಹ್ಞೂ
ಆ ಕಡೆ ಹತ್ರ ಇದೆ, ಯಾಕೆಂದ್ರೆ ಎಂಟೈರ್ ಪ್ಲೇಸ್ಗೆ ಒಂದೇ ಎಂಟ್ರಿ.
ಹ್ಞೂ ಹ್ಞೂ
ಸೊ ಯಾರು ಕೆಳಗಡೆ ಇದ್ದಾರೋ ಅವರಿಗೆ
ಅವ್ರು ನೀವು ಬಂದ ಎಂಟ್ರಿ ಪ್ಲೇಸಿಂದೇನೆ ಬಂದ್ರೆ ಅಥವಾ ಅಪೋಸಿಟ್ ಬೇರೆ?
ಇಲ್ಲ, ಅಲ್ಲಿಂದ ಬಂದಿಲ್ಲ. ಮೇಲ್ಗಡೆ ಸ್ವಲ್ಪ ಕಾಡು ತರ ಇದೆ, ಅಲ್ಲಿಂದ ಎಂಟ್ರಿ ಆಗಿದ್ದಾರೆ ಅವ್ರು.
ಹಾಂ, ಅದರಿಂದ ಎಂಟ್ರಿ. ಹಾಂ, ನೆಕ್ಸ್ಟ್.
ಮೇ ಬಿ ಆಲ್ರೆಡಿ ಒಳಗಡೆ ಇದ್ರೋ ಅಥವಾ ಆಮೇಲೆ ಅಲ್ಲಿಂದ ಇಲ್ಲಿ ಎಂಟ್ರಿ ಆಗಿದಾರೋ ಗೊತ್ತಿಲ್ಲ.
ಹಾಂ, ನೆಕ್ಸ್ಟ್
ಒಟ್ಟಲ್ಲಿ ಎಂಟ್ರಿ ಕಡೆಯಿಂದ ಅಟ್ಯಾಕ್ ಮಾಡ್ತಾ ಬಂದಿಲ್ಲ, ಮೇಲ್ಗಡೆಯಿಂದ ಅಟ್ಯಾಕ್ ಮಾಡ್ತಾ ಬಂದ್ರು. ಸೊ ನಾವು ಅವಾಗ ನೂಕ್ ನುಗ್ಲ ತುಂಬಾ ನೂಕ್ ನುಗ್ಲಾಯ್ತು, ಜನ ನೆಲಕ್ಕೆ ಬೀಳ್ತಿದ್ದಾರೆ, ನಮ್ಮನ್ನು ಕೆಳಗೆ ಕೆಡಗಿದ್ರು, ಓಡೋ ಎಲ್ಲರೂ ಟೆನ್ಷನ್ ಅಲ್ಲಿ.
ಹ್ಞೂ
ಹೇಗೋ ಇವನ್ ಕೈ ಹಿಡ್ಕೊಂಡು ವೈಫ್, ಮಳೆ ಬಂದಿತ್ತು ಮತ್ತೆ ಕುದುರೆ ಓಡಾಡೋ ಜಾಗ ಆದ್ರಿಂದ ತುಂಬಾ ಅರ್ಲು ಜಾರ್ ಮಣ್ಣು ಹುಗಿತಾ ಇತ್ತು ಅಲ್ಲಿ, ಕಪ್ಪು ಮಣ್ಣು ಒಂಥರ.
ಮಳೆ ಬಂತು. ಹಾಂ ಹಾಂ ಹಾಂ
ನೈಕ್ ನೈಕ್ ಕಿಲೋಮೀಟರ್ ನಾವು ಇಳಿಬೇಕು, ದಾರಿ ಗೊತ್ತಿಲ್ಲ, ಎಲ್ಲಿ ಹೋಗ್ಬೇಕು ಏನು ಗೊತ್ತಿಲ್ಲ. ಅವ್ರು ಈ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ಒಂದಿಷ್ಟು ಜನ ಕೂಗ್ತಾ ಕೈ ತೋರಿಸ್ತಿದ್ರು. ಆ ಕಡೆ ನಾವು ಮೂರು ಜನನು ಮೂರು ಜನನು ಓಡ್ತಾ ಇದ್ವಿ.
ಅಂದ್ರೆ ಮನೆಯವರು ನಿಮ್ಮ ಮಗ ನಿಮ್ಮ ಜೊತೆ ಓಡ್ತಾ ಬಂದ? ಓಡ್ತಾವೆ. ಹಾಂ, ನಿಮ್ಮ ಜೊತೆ ಜನರು ಓಡಾಡ್ತೇವೆ, ಓಡ್ತಾನೆ ಇದ್ರು ಹೆದ್ರಿ.
ಅಂದ್ರೆ ಹೆಂಗಾರು ಜಿ ತುಂಬಾ ಜನ ಓಡ್ತಾ ಇದ್ದಾರೆ. ಫಸ್ಟ್ ಯಾರು ಹೊರಕು ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗಲ್ಲ ಅನ್ನೋ ಇದ್ರಲ್ಲೇ ಸುಮಾರು ಒಂದು ಏಳು ಕಿಲೋಮೀಟರ್ ನಾವು ಕೆಳಗಡೆ ಓಡೇ ಬರ್ಬೇಕು, ಮತ್ತೇನು ಇಲ್ಲ, ವೆಹಿಕಲ್ ಹೋಗೋದಿಲ್ಲ.
ಹ್ಞೂ ಹ್ಞೂ ಹಾಂ.
ಸೊ ಆ ಇದ್ರಲ್ಲೇನೋ ಅವ್ರು ನಮ್ ಕೆಳಗಡೆ ಬರ್ಬೇಕಾದ್ರೆ ಹದಿನೈದು ಇಪ್ಪತ್ತು ನಿಮಿಷ ಶೂಟಿಂಗ್ ಸೌಂಡ್ ಕೇಳಿಸ್ತಾನೆ ಇತ್ತು.